ಸ್ನೇಹಿತರೆ, ಕೆಲವೊಮ್ಮೆ ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಚೆನ್ನಾಗಿದ್ದಾಗ ಜೀವನದಲ್ಲಿ ಸಂತೋಷವಿರುತ್ತೆ. ಆದರೆ ಅದೇ ಗ್ರಹಗತಿಗಳು ಬದಲಾಗ್ತಾ ಇರೋದ್ರಿಂದ ಕೆಲವೊಂದು ಗ್ರಹಗಳು ಶುಭ ಸ್ಥಾನದಲ್ಲಿದ್ದರೆ ಕೆಲವೊಂದು ಗ್ರಹಗಳು ಅಶುಭ ಸ್ಥಾನದಲ್ಲಿರುತ್ತೆ. ಇಂತಹ ಸಂದರ್ಭದಲ್ಲಿ ಜೀವನದಲ್ಲಿ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಇದಕ್ಕೆ ನಾವು ಮಾಡಬೇಕು ಮಾಡಿಕೊಳ್ಬೇಕಾದಂತಹ ಪರಿಹಾರವಂದರೆ ನವಗ್ರಹಗಳನ್ನು ಆರಾಧಿಸೋದು. ನವಗ್ರಹಗಳಿಗೆ ಆರಾಧನೆಯನ್ನು ಮಾಡಿ ಅವರ ಕೃಪೆಯನ್ನು ಪಡಿಬೇಕು. ಕೆಲವೊಮ್ಮೆ ನೀಚ ಸ್ಥಿತಿಯಲ್ಲಿರುವ ಗ್ರಹಗಳ ಬಗ್ಗೆ ತಿಳಿದಾಗ ಪರಿಹಾರವನ್ನು ಕೂಡ ಮಾಡಿಕೊಳ್ಬೇಕಾಗತ್ತೆ. ಪ್ರತಿಯೊಂದು ಗ್ರಹಗಳಿಗೂ ಅದರದ್ದೇ ಆದ ಧಾನ್ಯಗಳು, ಪುಷ್ಪಗಳು, ವೃಕ್ಷಗಳಿವೆ. ಅವುಗಳನ್ನು ಆರಾಧನೆ ಮಾಡಿದ್ರೂ ನವಗ್ರಹಗಳು ನಮಗೆ ಆಶೀರ್ವಾದವನ್ನು ಮಾಡ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನವಗ್ರಹಗಳ ಮಹತ್ವ ಬಹಳಷ್ಟಿದೆ. ನವಗ್ರಹಗಳ ಆರಾಧನೆಯಿಂದ ಗ್ರಹಗಳಿಗೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ನವಗ್ರಹಗಳನ್ನು ಪೂಜಿಸಲು ಹಲವಾರು ದಾರಿಗಳಿವೆ. ಈಗಾಗಲೇ ಹೇಳಿದಂತೆ ಪುಷ್ಪಗಳನ್ನು, ವೃಕ್ಷಗಳನ್ನು, ಧಾನ್ಯಗಳನ್ನು ಪೂಜಿಸುವ ಮೂಲಕ ನವಗ್ರಹಗಳನ್ನು ಸಂತೃಪ್ತಿಪಡಿಸಬಹುದು. ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಶುಭವಾಗಿದ್ದಾಗ ನಮಗೆ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗತ್ತೆ. ಆದರೆ ಅಶುಭ ಸ್ಥಾನದಲ್ಲಿದ್ದಾಗ ಗ್ರಹಗಳಿಗೆ ಸಂಬಂಧಿಸಿದ ಪೂಜೆ ಹೋಮಗಳನ್ನು ಮಾಡಬೇಕಾಗತ್ತೆ. ಇದರಿಂದ ಗ್ರಹಗಳಿಗೆ ಬಲ ಬರುತ್ತೆ. ಎಲ್ಲರಿಗೂ ಕೂಡ ಹೋಮ ಹವನಾದಿಗಳನ್ನು ಮಾಡಲು ಸಾಧ್ಯವಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನವಗ್ರಹಗಳ ಕೃಪೆಯನ್ನು ಪಡೆಯಲು ಕೆಲವೊಂದು ಮಾರ್ಗಗಳನ್ನು ಅನುಸರಿಸಬೇಕಾಗತ್ತೆ. ಅವುಗಳನ್ನು ಜ್ಯೋತಿಷ್ಯಶಾಸ್ತ್ರದಲ್ಲೂ ಹೇಳಿದ್ದಾರೆ. ಅದರಲ್ಲಿ ಒಂದು ಮುಖ್ಯವಾದದ್ದು ಆ ಗ್ರಹಗಳಿಗೆ ಸಂಬಂಧಿಸಿದ ವೃಕ್ಷಗಳನ್ನು ಪೂಜಿಸೋದು. ಗ್ರಹದೋಷವಿದ್ದಾಗ ಧನಹಾನಿ, ಅನಾರೋಗ್ಯ, ಕಲಹಗಳು ಸೇರಿದಂತೆ ಹಲವಾರು ಸಮಸ್ಯೆಗಳು ಎದುರಾಗುತ್ತೆ. ಅಂತಹ ದೋಷಗಳನ್ನು ನಾವು ಹೋಗಲಾಡಿಸ್ಕೊಳ್ಬೇಕು ಅಂದರೆ ಆಯಾ ಗ್ರಹಕ್ಕೆ ಸಂಬಂಧಿಸಿದ ವೃಕ್ಷಗಳನ್ನು ಪೂಜಿಸಬೇಕು. ಹಾಗಾದರೆ ಪ್ರತಿಯೊಂದು ಗ್ರಹಕ್ಕೂ ಅದರದ್ದೇ ಆದ ವೃಕ್ಷವಿದೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಗ್ರಹಗಳಿಗೆ ಸಂಬಂಧಿಸಿದ ವೃಕ್ಷಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮೊದಲಿಗೆ ಸೂರ್ಯಗ್ರಹ. ಸೂರ್ಯ ಜಗತ್ತಿನ ಏಕೈಕ ದೇವ್ ಕಣ್ಣಿಗೆ ಕಾಣುವಂತಹ ದೇವರು. ಸೂರ್ಯಗ್ರಹದಿಂದ ಉಂಟಾಗುವ ಸಮಸ್ಯೆಗಳಿಗೆ ಮುಕ್ತಿಯನ್ನು ಪಡೆಯಲು ಶ್ವೇತಾರ್ಕ ಎನ್ನುವ ಗಿಡವನ್ನು ಪೂಜಿಸಬೇಕು. ಶ್ವೇತಾರ್ಕ ಅಂದರೆ ಬಿಳಿ ಎಕ್ಕದ ಗಿಡ. ಇದರಿಂದ ಶುಭವಾಗುವುದಲ್ಲದೆ ಸೂರ್ಯನ ಕೃಪೆ ಸಿಗುತ್ತೆ. ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ಒಳಿತಾಗುತ್ತೆ.
ಎರಡನೆಯ ಗ್ರಹ ಚಂದ್ರಗ್ರಹ. ಚಂದ್ರಗ್ರಹದಿಂದ ಉಂಟಾಗುವ ದೋಷವನ್ನು ಪರಿಹರಿಸಿಕೊಳ್ಳಲು ಪಲಾಶ ವೃಕ್ಷವನ್ನು ಅಂದರೆ ಮುತ್ತುಗದ ಮರ ಅಂತಾರೆ, ಆ ಮರವನ್ನು ಆರಾಧಿಸುವುದು ಒಳ್ಳೆಯದು. ಅಷ್ಟೇ ಅಲ್ಲದೆ ಹಾಲು ಬರುವ ಮರಗಳನ್ನು ಪೂಜಿಸೋದ್ರಿಂದನೂ ಚಂದ್ರನಿಗೆ ಸಂಬಂಧಿಸಿದ ದೋಷಗಳು ಕಡಿಮೆಯಾಗುತ್ತೆ. ಇದರಿಂದ ಮಾನಸಿಕ ರೋಗಗಳಿಂದ ಸಹ ಮುಕ್ತಿ ದೊರೆಯುತ್ತೆ. ನಂತರ ಮಂಗಳ ಗ್ರಹ. ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ತೊಂದರೆಗಳಿಂದ ಮುಕ್ತಿ ಪಡೆಯಲು ಬೇವಿನ ಮರ ಅಥವಾ ಕಗ್ಗಲಿ ವೃಕ್ಷವನ್ನು ಪೂಜಿಸಬೇಕಾಗತ್ತೆ. ಇದನ್ನು ಪೂಜಿಸೋದ್ರಿಂದ ರಕ್ತ ಸಂಬಂಧಿ ತೊಂದರೆಗಳು ನಿವಾರಣೆಯಾಗುತ್ತೆ. ಕುಜದೋಷವಿದ್ದರೆ ಪ್ರಮಾಣ ಕಡಿಮೆಯಾಗುತ್ತೆ. ನಂತರ ಬುಧಗ್ರಹ. ಬುಧಗ್ರಹವನ್ನು ಪ್ರಸನ್ನಗೊಳಿಸಲು ಅಪಾಮಾರ್ಗ ಅಥವಾ ಉತ್ತರಾಣಿ ವೃಕ್ಷವನ್ನು ಪೂಜಿಸಬೇಕಾಗತ್ತೆ. ಇದರಿಂದ ಬುಧ ಗ್ರಹದಿಂದ ಉಂಟಾಗುವ ದೋಷ ಕಡಿಮೆಯಾಗತ್ತೆ. ನಂತರ ಗುರುಗ್ರಹ. ಗುರುಗ್ರಹದಿಂದ ಉಂಟಾಗುವ ದೋಷವನ್ನು ನಿವಾರಿಸಿಕೊಳ್ಳಲು ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು. ಈ ವೃಕ್ಷದ ಪ್ರದಕ್ಷಿಣೆ ಹಾಕೋದ್ರಿಂದ ಬೃಹಸ್ಪತಿಗೆ ಸಂಬಂಧಿಸಿದ ಹಲವಾರು ದೋಷಗಳಿಂದ ಮುಕ್ತಿಯನ್ನು ಪಡೆಯಬಹುದು, ಜ್ಞಾನ ವೃದ್ಧಿಯಾಗುತ್ತೆ. ಶುಕ್ರಗ್ರಹದಿಂದ ಉಂಟಾಗುವ ಸಮಸ್ಯೆಗಳಿಗೆ ಔದುಂಬರ ಅಂದರೆ ಹತ್ತಿ ವೃಕ್ಷವನ್ನು ಪೂಜಿಸಬೇಕಾಗುತ್ತೆ. ಪ್ರತಿನಿತ್ಯ ಔದುಂಬರ ವೃಕ್ಷವನ್ನು ಪ್ರದಕ್ಷಿಣೆ ಹಾಕುವುದರಿಂದ ಶುಕ್ರ ಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರಾಗಿ ಉತ್ತಮ ಆರೋಗ್ಯ ಲಭಿಸುತ್ತೆ. ನಂತರ ಶನಿಗ್ರಹ. ಶನಿಗ್ರಹದಿಂದ ಉಂಟಾಗುವ ಕೆಟ್ಟ ಪ್ರಭಾವದಿಂದ ಪಾರಾಗಲು ಶಮಿ ವೃಕ್ಷವನ್ನು ಪೂಜಿಸಬೇಕು. ಶಮಿ ವೃಕ್ಷವನ್ನು ಪೂಜಿಸುವುದರಿಂದ ಅದೃಷ್ಟ ಬರುವುದಲ್ಲದೆ ಧನಧಾನ್ಯ ವೃದ್ಧಿಸುತ್ತೆ. ನಂತರ ರಾಹುಗ್ರಹ. ರಾಹುಗ್ರಹದಿಂದ ಉಂಟಾಗುವ ಗ್ರಹ ದೋಷವನ್ನು ಪರಿಹಾರ ಮಾಡಿಕೊಳ್ಳಲು ದೂರ್ವ ಅಂದರೆ ಗರಿಕೆಯನ್ನು ಪೂಜಿಸಬೇಕಾಗುತ್ತೆ. ಅಲ್ಲದೆ ಕಲ್ಪವೃಕ್ಷವನ್ನು ಕೂಡ ಪೂಜಿಸಬೇಕು. ರಾಹುಗ್ರಹದಿಂದ ಉಂಟಾಗುವ ಕೆಟ್ಟ ಪರಿಣಾಮ ಇದರಿಂದ ಕಡಿಮೆ ಆಗುತ್ತೆ. ನಂತರ ಕೇತುಗ್ರಹ. ಕೇತು ಗ್ರಹದಿಂದ ಆಗುವ ತೊಂದರೆಗೆ ದರ್ಬೆಯನ್ನು ಪೂಜಿಸಬೇಕು ಅಂತ ಹೇಳ್ತಾರೆ. ಇಲ್ಲವೇ ಹುಣಸೆ, ಅಶ್ವಗಂಧ ವೃಕ್ಷವನ್ನು ಪೂಜಿಸಬಹುದು. ಇದರಿಂದ ಕೇತು ಗ್ರಹ ದೋಷ ನಿವಾರಣೆಯಾಗುತ್ತೆ. ಸ್ನೇಹಿತರೆ, ಇದು ಗ್ರಹಗಳಿಗೆ ಸಂಬಂಧಿಸಿದ ವೃಕ್ಷಗಳ ಬಗ್ಗೆ ಚಿಕ್ಕದಾದ ಮಾಹಿತಿ. ನಿಮಗೆ ಯಾವುದಾದ್ರೂ ಗ್ರಹದ ಗ್ರಹಕ್ಕೆ ಸಂಬಂಧಿಸಿದ ಅಶುಭ ಸ್ಥಾನದಲ್ಲಿದ್ದರೆ ಈ ಗ್ರಹದ ಸಂಪೂರ್ಣ ಆಶೀರ್ವಾದವನ್ನು ಪಡೆಯಲು ಗ್ರಹ ಬಲಕ್ಕಾಗಿ ಆಯಾ ಗ್ರಹಗಳಿಗೆ ಸಂಬಂಧಿಸಿದ ವೃಕ್ಷಗಳನ್ನು ಪೂಜಿಸಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.